Hi friends, good morning. ನಿನ್ನೆ ಸಂಕಷ್ಟದ ಪೂಜೆ ಆಯಿತು, ಆಯಿತಾ? ಮತ್ತು ಆ ಪ್ರಸಾದ ಎಲ್ಲ ಹಂಗೆ ಇದೆ, ಯಾಕಂದರೆ ಫುಲ್ ಫಾಸ್ಟಿಂಗು. ಸೊ ನಾನು ಏನೂ ತಿಂದಿಲ್ಲ. ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ನಿಮಗೆ. ಮತ್ತು ಮಗನ ಕಾಲೇಜ್ ಬಿಟ್ಬಿಟ್ಟು ಬೇಕಾದರೆ ಅದು ಬೆಳ್ಳಿ ಪಾತ್ರೆ ಹೇಳಿದ್ರಲ್ಲ, ನೆನ್ನೆ ಲಾಕರಿಂದ ತಂದಿಟ್ಟಿದ್ದೀನಿ, ಅದು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಬೆಳ್ಳುಳ್ಳಿ, ಈರುಳ್ಳಿ ಇದೆಲ್ಲ ಹೋಲ್ಸೇಲಿಂದ ತೊಗೊಂಡು ಬಂದುಬಿಡ್ತೀನಿ. ನಮ್ಗೆ ಅಳ್ಸೂರಲ್ಲಿ ಸ್ವಲ್ಪ ಚೀಪು ಚೀಪು ಅಂದರೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ರೀ. ಆ್ಯಕ್ಚುಲಿ ಅಲ್ಲಿ ವೀಡಿಯೋ ಮಾಡೋಣ ಅಂದ್ಕೊಂಡೆ. ನೋಡಿ, ಈ ಥರ ಬುಟ್ಟಿ ಇಟ್ಕೊಂಬಿಟ್ಟಿದ್ದೀನಿ ನಾನು ಈರುಳ್ಳಿ ಬೆಳ್ಳುಳ್ಳಿ ಹಿಂದಿನ ಕಾಲದಲ್ಲಿ. ಇದು ನಮ್ಮ ಅಜ್ಜಿ ಮನೆಯ ಬುಟ್ಟಿ. ಸೊ ಇದನ್ನು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇದರಲ್ಲಿ ಹಾಕಿಟ್ಬಿಡ್ತೀನಿ ನೋಡಿ. ಒಂದು ನಲ್ವತ್ತು ರೂಪಾಯಿ ಕೆ ಜಿ, ಹೋಲ್ಸೇಲ್ ಅಂದರೆ ಮೂವತ್ತು ರೂಪಾಯಿ ಕೊಡ್ತಾರೆ ರೀ. ಮೂವತ್ತು ರೂಪಾಯಿ, ಒಂದು ಐವತ್ತು ರೂಪಾಯಿ ಆಲೂಗೆಡ್ಡೆ. ನೋಡಿ, ಇಷ್ಟು ಬೆಳ್ಳುಳ್ಳಿ. ಈ ಥರ ಬೆಳ್ಳುಳ್ಳಿ ತರ್ತೀನಿ ನಾನು, ಉಂಡೆ ಬೆಳ್ಳುಳ್ಳಿ ತರಲ್ಲ. ಉಂಡೆ ಬೆಳ್ಳುಳ್ಳಿ ಅಂದರೆ ತೂಕ ಜಾಸ್ತಿ ಬಂದುಬಿಡುತ್ತೆ. ಸೊ ಅರ್ಧ ಕೆ ಜಿ, ಅಯ್ಯೋ ಕಾಲು ಕೆ ಜಿ ಐವತ್ತು ರೂಪಾಯಿ ಈ ಥರ ತರ್ತೀನಿ, ಜಾಸ್ತಿ ಆಗುತ್ತೆ. ಅಂದರೆ ಜಾಸ್ತಿ ಇರುತ್ತೆ ನಿಮಗೆ, ಒಂದು ಎರಡು ಗೆಡ್ಡೆ ಜಾಸ್ತಿನೇ ಬರ್ಬೋದು. ಸೊ ನೀವು ಈ ಥರ ಬಿಡಿಸ್ತಿರೋದು ಅಂದರೆ ಸಿಪ್ಪೆ ಸುಲಿದಿರೋದಲ್ಲ, ಈ ಥರ ಬಿಡಿ ಬಿಡಿಯಾಗಿರುತ್ತೆ ತೊಗೊಳ್ಳಿ, ಓಕೆನಾ? ಒಂದಷ್ಟು ತರಕಾರಿ ತೊಗೊಂಡು ಬಂದೆ. ನಮ್ಮ ಅಳ್ಸೂರ್ಗೆ ಹೋದರೆ ನೋಡಿ, ಇದು ರೇಟು ನೀವು ಆಪ್ಕಾಮ್ಗೆಲ್ಲ ಹೋದರೆ ನೋಡಿ ಇದ್ರ ಮೇಲೆ ರೇಟ್ ಹಾಕ್ತೀನಿ. ಎಷ್ಟಿದೆ ಗೊತ್ತಾ? ಇಲ್ಲಪ್ಪ, ಎಪ್ಪತ್ತು ರೂಪಾಯಿ ಇದೆ. ನಮ್ಗೆ ಅಳ್ಸೂರಿಗೆ ಹೋಲ್ಸೇಲ್ಗೆ ಹೋಗ್ತೀವಲ್ಲ ರೀ, ಅಲ್ಲಿ ನಲ್ವತ್ತು ರೂಪಾಯಿ. ಬಾರ್ಗೇನ್ ಮಾಡಿದ್ರೆ ಹದಿನೈದು ರೂಪಾಯಿ ನುಗ್ಗೆಕಾಯಿ ಅಂದ, ಅವನ ಹತ್ರ ಜಗಳ ಆಡಿಕೊಂಡು ಎಂಟು ರೂಪಾಯಿಗೆ ತಂದಿದ್ದೀನಿ. ನನ್ನ ದೊಡ್ಡ ಮಗನಿಗೆ ನುಗ್ಗೆಕಾಯಿ ಅಲರ್ಜಿ, ಅವನಿಗೆ ನುಗ್ಗೆಕಾಯಿಗೆ ಆಗಲ್ಲ. ಅದಕ್ಕೆ ಅವನಿಗೆ ಕ್ಯಾಪ್ಸಿಕಮ್ ಆಲೂಗೆಡ್ಡೆ ಗೊಜ್ಜು ಮಾಡಿಬಿಟ್ಟು ನನಗೆ ನನ್ನ ಚಿಕ್ಕ ಮಗನಿಗೆ ನುಗ್ಗೆಕಾಯಿ ಸಾಂಬಾರು ಮತ್ತು ಬಾಳೆಕಾಯಿ ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ನಿನ್ನೆ ಇದು ಹೇಳೋದ್ನಲ್ಲ ಸಂಕಷ್ಟದ್ದು, ನೋಡಿ ನಿನ್ನೆ ಈ ಥರ ಒಂದು ಸಿಂಪಲ್ ಪೂಜೆ ಮಾಡಿದ್ದೀನಿ, ಅದ್ರದ್ದು ಒಂದು ವೀಡಿಯೋ ಮಾಡಿದ್ದೀನಿ. ಇಪ್ಪತ್ತೊಂದು ಗರಿಕೆ ಇಟ್ಬಿಟ್ಟು ಪೂಜೆ ಮಾಡಿ. ನಾನು ಹೇಳ್ದಲ್ಲ ದೊಡ್ಡದು ಅಷ್ಟಲಕ್ಷ್ಮಿ ನೋಡಿ ಇಲ್ಲಿದೆ. ಅಷ್ಟಲಕ್ಷ್ಮಿದು ಅರ್ಶಿನ ಕುಂಕುಮದ ಭರಣಿ ನೋಡಿ, ಇದು ಒಂದು ಫುಲ್ ಸೆಟ್ಟು ಫ್ರೆಂಡ್ಸ್. ಇದು ಇದನ್ನು ಪಾಲಿಷ್ ಮಾಡಿದಾಗ ತೋರಿಸ್ತೀನಿ, ಸ್ವಲ್ಪ ಕಪ್ಪಗಾಗೋಗಿದೆ ನೋಡಿ. ಇದು ಅಷ್ಟಲಕ್ಷ್ಮಿ ತಟ್ಟೆ. ತೊಗೊಳ್ವಾಗ ತೊಗೊಂಡ್ಬಿಡ್ತೀವಿ ಆಯಿತಾ, ಅದು ತೊಳಿವಾಗ ನಿಮಗೆ ಕಷ್ಟ ಗೊತ್ತಾಗುತ್ತೆ. ಆ ಲಕ್ಷ್ಮಿ ಇದ್ರಲ್ಲಿ ಸಂದಿಲೆಲ್ಲ ಹೋಗಿ ಕೂತ್ಕೊಳ್ಳುತ್ತೆ. ಆಮೇಲೆ ಇದು ಕೊಟ್ಟಿದ್ನಲ್ಲ, ಪೂಜೆ ಕೊಟ್ಟಿದ್ದೆ ಸಂಕಷ್ಟದ್ದು ನೋಡಿ. ನಿನ್ನೆ ನಾನು ಉಪವಾಸ, ಏನೂ ತಿನ್ನಲ್ಲ, ಕಾಫಿ ಟೀ ಕುಡಿತೀನಿ ಚೆನ್ನಾಗಿ ಆಯಿತಾ. ಜ್ಯೂಸ್ ಕುಡಿಬೋದು, ಬಟ್ ನಾನು ಜ್ಯೂಸ್ ಗೀಸು ಹಣ್ಣು ತಿನ್ನಲ್ಲ, ಯಾಕಂದರೆ ಶ್ ಒಂಥರ ಎರಡು ಪಚ್ಚಬಾಳೆಹಣ್ಣು ತಿಂದಿದ್ದಕ್ಕೆ ನೋಡಿ ತಂದಿದ್ದೀನಿ, ನನಗೆ ಕಫ ಥರ ಆಗೋಯ್ತು ಶೀತಕ್ಕೆ. ಎರಡು ಕರ್ಜಿಕಾಯಿ ಕೊಡ್ತಾರೆ ಮತ್ತು ಬೂಂದಿ ಕೊಡ್ತಾರೆ. ಯೂಶ್ವಲಿ ಕಡಲೆಕಾಳು ಉಸ್ಲಿ ಕೊಡೋರು, ಇದೇನು ಕೊಡಲಿಲ್ಲ ನಿನ್ನೆ. ಆಮೇಲೆ ಒಂದು ಸ್ವಲ್ಪ ಹೂವು ಮತ್ತು ನೋಡಿ ಆರೆಂಜ್ ಕೊಟ್ಟರು. ನೂರೊಂದು ರೂಪಾಯಿಗೆ ರೀ ಒಂದು ಕಾಯಿ ಕೊಡ್ತಾರೆ. ಅಂದರೆ ಒಂದು ತೆಂಗಿನಕಾಯಿನ ಒಡೆದು ಎರಡು ಭಾಗ, ಯೂಶ್ವಲಿ ದೇವಸ್ಥಾನದಲ್ಲಿ ಯಾರೂ ಎರಡು ಭಾಗ ಕೊಡಲ್ಲ, ಸೊ ಎರಡು ಭಾಗ ತೆಂಗಿನಕಾಯಿ ಕೊಡ್ತಾರೆ. ನಾನು ಆ ಬೆಳ್ಳಿದು ತಡೀರಿ ತೋರಿಸ್ತೀನಿ ಯಾವ್ದು ಅಂತ, ಈಗಲೇ ವೀಡಿಯೋ ಮಾಡ್ಕೊಂಬಿಡ್ತೀನಿ, ಓಕೆನಾ? ಸೊ ನೀವು ನೋಡ್ದಂಗಾಯಿತು. ಯಾಕಂದರೆ ಆಮೇಲೆ ಫುಲ್ಲು ಮನೆ ಕೆಲಸ ಇದೆ ರೀ, ಗುಡಿಸಿ ಒರೆಸಿ ಏನೂ ಆಗಿಲ್ಲ, ಬರೀ ತಿಂಡಿ ಮಾಡಿದ್ದಷ್ಟೇ ಆಗಿರೋದು. ಎರಡು ಥರ ಇರಿ ಲೈಟ್ ಹಾಕ್ತೀನಿ. ಎರಡು ಥರ ಗೊಜ್ಜು ಮಾಡಿ ಚಪಾತಿ ಮಾಡಿದ್ದೆ. ದೊಡ್ಡ ಮಗನೂ ಕಾಲೇಜ್ಗೆ ಹೋದ, ಚಿಕ್ಕವನು ಹೋದ, ಅವನ್ನ ಡ್ರಾಪ್ ಮಾಡಿಬಿಟ್ಟು ಬಂದೆ.
ಸುಸ್ತು ಸುಸ್ತಾಗ್ಬಿಡುತ್ತೆ ಗಾಡಿ ಓಡಿಸ್ಕೊಂಡು ಬರೋಷ್ಟಕ್ಕೆ, ಮಳೆ ಬೇರೆ. ಸೊ ಬನ್ನಿ ತೋರಿಸ್ತೇನೆ. ಕಾಫಿ ಆಯಿತು, ಈಗ ಇನ್ನೊಂದು ಟ್ರಿಪ್ ಕಾಫಿ ಕುಡಿಬೇಕು. ಅದಕ್ಕೆ ಮುಂಚೆ ನಿಮಗೆ ಕೆಲವು ಇನ್ನೂ ಒಂದಷ್ಟು ಬೆಳ್ಳಿ ಪಾತ್ರೆಗಳಿದೆ ರೀ, ಇದರಲ್ಲಿ ಲಾಕರಲ್ಲಿ ತೊಗೊಂಡು ಬರ್ತೀನಿ, ಯಾಕಂದರೆ ಟೈಮ್ ಇಲ್ಲ ನನಗೆ. ನೋಡಿ, ಇದು ಏನಪ್ಪ ಹೂವಿನ ಬುಟ್ಟಿ ಬೆಳ್ಳಿದು, ಇದು ಪಾಲಿಷ್ ಮಾಡಿಸ್ಬೇಕು, ಪ್ರತಿಯೊಂದು ಪಾಲಿಷ್ ಮಾಡಿಸ್ಬೇಕು ಹೇಳಿದ್ದೀನಿ ನಾನು. ಮತ್ತು ಇದು ಇದು ಡೆಕೋರೇಟ್ ಮಾಡ್ತೀನಿ. ಇದಕ್ಕೆ ಒಂದು ಒಡವೆ ಮಾಡಿಸ್ಬೇಕು ರೀ. ನಾನು ಆರ್ಟಿಫಿಷಿಯಲ್ ಇಡ್ತಾ ಇರೋದು ನೋಡಿ ಅಮ್ಮನವ್ರದ್ದು. ಒಂದು ನಿಮಿಷ ತೋರಿಸ್ತೀನಿ, ಒಂದೇ ಒಂದು ಸೆಕೆಂಡು. ಇದು ಆರ್ಟಿಫಿಷಿಯಲ್ಲು, ಚಿನ್ನದಲ್ಲ, ಚಿನ್ನದ ಅಂದ್ಕೊಂಬಿಟ್ಟಿರ. ಆಮೇಲೆ ತಾಳಿ ಒಂದು ತಾಳಿ ಮಾಡಿಸ್ಬೇಕು. ಅದೇ ಹೇಳಿದ್ನಲ್ಲ, ಕೆಲವೊಂದು ವಿಷಯಕ್ಕೆ ಯಾವ ಕಾಲ ಕೂಡಿ ಬರುತ್ತೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಇದಕ್ಕೆ ಪಾಲಿಷ್ ಆಗಬೇಕು ನಂಬರ್ ಒನ್. ಚಿನ್ನದಲ್ಲಿ ಮಾಡೋಕ್ಕೆ ಆಸೆ ನನಗೆ. ಕಿವಿ ಓಲೆ, ಸಣ್ಣದಾಗಿ ಒಂದು ಓಲೆ ಜುಮ್ಕಿ, ಮತ್ತು ಈ ಕಡೆ ಎಲ್ಲ ಸ್ಟೋನ್ಸು ಇರಿ ತೋರಿಸ್ತೀನಿ ನೋಡಿ. ಈ ಥರ ಓಲೆ ಜುಮ್ಕಿ ಮಾಡ್ಸೋಕೆ ಆಸೆ. ಮತ್ತು ಒಂದು ಸಣ್ಣದಾಗಿ ಕಲ್ಲಿಂದು ಬರುತ್ತೆ ನೋಡಿ, ಕಲ್ಲಿಂದು ರೆಡ್ಡು ಮತ್ತು ವೈಟ್ ಸ್ಟೋನ್ಸ್ದು ಐಬ್ರೋಸ್ ಥರ, ಅದೊಂದು ಮಾಡಿಸೋಕೆ ಆಸೆ. ನೋಡೋಣ, ಹೋಗ್ತೀನಿ ಅವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವಲ್ಪ ಮೂಗ್ನತ್ತೊಂದು ಹಾಕ್ಸೋಕ್ಕೆ, ಇದೆಲ್ಲ ಚಿನ್ನದಲ್ಲಿ ಕಮ್ಮಿ. ಆಮೇಲೆ ಒಂದು ಚಿಕ್ಕ ತಾಳಿ ಮಾಡ್ಸೋಕ್ಕೆ ಆಸೆ ಇದೆ ನನಗೆ. ನೋಡೋಣ ಬಜೆಟ್ ಎಷ್ಟಾಗುತ್ತೆ ಅಂತ ನೋಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲ ಬೆಳ್ಳಿಗೆ, ಬೆಳ್ಳಿ ಮಾತ್ರ ಚಿನ್ನದ ನೀರು ಬಿಡಿಸೋದು, ಅರ್ಥ ಆಯ್ತಾ? ಬೆಳ್ಳಿಯಲ್ಲಿ ಮಾಡಿಸೋದು, ಚಿನ್ನದ ನೀರು ಬಿಡಿಸೋದು ಅದಕ್ಕೆ. ಸೊ ನೋಡಿ ಯಾವ ರೀತಿ ಇದೆ ಅಂತ ಅಷ್ಟಲಕ್ಷ್ಮಿದು. ಸೊ ಇದೊಂದು ಹೂವಿನ ಬುಟ್ಟಿ ಅಷ್ಟಲಕ್ಷ್ಮಿ. ಒಂದು ನಿಮಿಷ ರೀ, ನೆಕ್ಸ್ಟ್ ಏನಿದೆ ಅಂತ ತೋರಿಸ್ತೀನಿ. ಇದೆಲ್ಲ ಪಾಲಿಷ್ ಮಾಡಿಸ್ಬೇಕ್ರಿ. ಆಮೇಲೆ ನಾನು ನಿಮ್ಮ ಜೊತೆ ಒಂದು ಟಿಪ್ ಶೇರ್ ಮಾಡ್ತೀನಿ. ಈ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೆಲ್ಲ ತರಕಾರಿ ರೇಟೆಲ್ಲ ಜಾಸ್ತಿ ಆಗುತ್ತೆ, ಹೂವಿನ ರೇಟ್ ಜಾಸ್ತಿ ಆಗುತ್ತೆ ನೋಡಿ. ಇದೊಂದು ಇದು ಇನ್ನೂ ತಟ್ಟೆಗಳಿದೆ, ಬೆಳ್ಳಿ ತಟ್ಟೆಗಳು ತೋರಿಸ್ತೀನಿ ನಿಮಗೆ. ಹೋಗಬೇಕು, ಮಳೆ ಬೆಳಗ್ಗೆ ಬೆಳಗ್ಗೆನೇ ಮಳೆ ಹಿಡ್ಕೊಂಡಿದೆ, ಎಲ್ಲಿ ಹೋಗೋದು ಹೇಳ್ರಿ. ನಾನು ಹೇಳೋ ಒಂದು ಐಡಿಯಾ ಹೇಳ್ಕೊಡ್ತೀನಿ ನಿಮಗೆ, ಏನು ಗೊತ್ತಾ? ಜುಲೈ ಫಸ್ಟಿಂದ ನೀವು ಐಡಿಯಾನ ಫಾಲೋ ಮಾಡಿ, ಓಕೆನಾ? ಅದು ಹೇಳ್ತೀನಿ ಏನು ಅಂತ. ಆವಾಗ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗೆ ಸ್ವಲ್ಪ ದುಡ್ಡಿರುತ್ತೆ, ಓಕೆನಾ? ಆ ದುಡ್ಡಲ್ಲಿ ನೀವು ತರಕಾರಿ ಮತ್ತು ಮನೆಗೆ ಹಣ್ಣು ಮತ್ತು ಹೂವು ಮೂರು ಅರೇಂಜ್ ಮಾಡ್ಕೊಳ್ಬೋದು ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗೆ. ಅವಾಗ ಯೋಚನೆ ಮಾಡೋದಿರಲ್ಲ. ನಾನು ಏನು ಹೇಳ, ಯಾವ ಐಡಿಯಾ ಅಂತ ಹೇಳ್ತೀನಿ. ಇದನ್ನೊಂದು ಮಲ್ಬಟ್ಟೆ ಕಟ್ಬಿಟ್ಟು ಹಾಗೆ ಇಟ್ಬಿಡೋದು, ಓಕೆನಾ? ನೋಡಿ, ಪುಟ್ಟ ಪುಟ್ಟದ್ದು ಎರಡು ದೀಪಗಳಿವೆ, ಐಸೆ ಸಾರಿ ಸಾರಿ ತಟ್ಟೆ ಇದೆ, ಬೆಳ್ಳಿ ತಟ್ಟೆ. ಇದನ್ನೊಂದು ಮಲ್ಬಟ್ಟೆಲಿ ಸುತ್ತಿ ಇಟ್ಟುಬಿಡ್ತೀನಿ ನಾನು. ಸೊ ಇನ್ನೊಂದು ಒಂದು ನಾಲ್ಕೈದು ಐಟಮ್ ಇರ್ಬೋದು ಬೆಳ್ಳಿ. ಇಷ್ಟೇ ನನ್ನ ಬೆಳ್ಳಿ ಕಲೆಕ್ಷನ್ಸು. ನಿಮಗೇನನ್ನಿಸ್ತು ಅಂತ ನಂಗೆ ಸ ಕಮೆಂಟ್ ಸೆಕ್ಷನ್ ಹಾಕಿ. ನನಗೆ ಈ ಬುಟ್ಟಿ ಮಾತ್ರ ತುಂಬ ಇಷ್ಟ ನೋಡಿ, ಯಾವ ರೀತಿ ಇದೆ ಅಂತ ಬುಟ್ಟಿ. ಇದು ಎಷ್ಟಿದೆ ಅಂತ ಹೇಳ್ತೀನಿ ತಡೀರಿ, ನನಗೆ ನೆನಪಿಲ್ಲ ಇದು ಎಷ್ಟಿದೆ ಅಂತ ಬುಟ್ಟಿ. ಬಟ್ ಬೆಳ್ಳಿನೇ ರೀ, ಒರ್ಜಿನಲ್ ಬೆಳ್ಳಿ ಇದು.
ಆಮೇಲೆ ವೈಟ್ ಮೆಟಲ್ ಅಂದ್ಕೊಂಬಿಟ್ಟಿದ್ದೀರಾ? ಇಲ್ಲ, ಒರಿಜಿನಲ್ ಬೆಳ್ಳಿ. ನಾನು ಯಾವುದು ಸಾಮಾನ್ಯ ವೈಟ್ ಮೆಟಲ್ ಇಡಲ್ಲ, ಒಂದೇ ಒಂದು ವೈಟ್ ಮೆಟಲ್ ಇಟ್ಟಿದ್ದೀನಿ. ಯಾವ್ದು ಗೊತ್ತಾ? ಅರ್ಶಿನ ಕುಂಕುಮ. ಮನೆಗೆ ದೇವ್ರಗೂಡಲ್ಲಿ ಈಗ ಅಷ್ಟಲಕ್ಷ್ಮಿ ತೋರಿಸೋಣ, ಅವೆಲ್ಲ ಬೆಳ್ಳಿ. ದೇವ್ರಗೂಡಲ್ಲಿರೋ ಪ್ರತಿಯೊಂದು ಬೆಳ್ಳಿ, ಯಾವುದೂ ಇದಿಟ್ಟಿಲ್ಲ. ಬೆಳ್ಳಿ ಕಾಸು ಇಟ್ಟಿಲ್ಲ, ಲಕ್ಷ್ಮೀದು ಇಟ್ಟು ಬೆಳ್ಳಿದು, ಸಾಯಿಬಾಬಾದ್ದು ಅಷ್ಟೇ ಬೆಳ್ಳಿ ಕಾಯಿನ್ಸ್ ಇಟ್ಟಿರೋದು. ಮನೆಗೆ ಯಾರಾದರೂ ಬಂದಾಗ ನಾವು ದೇವ್ರ ಗುಡಿಯಿಂದ ಎತ್ಕೊಡ್ಬಾರ್ದು ಅಂತ ಅರ್ಶಿನ ಕುಂಕುಮ, ಅದಕ್ಕೆ ಸಪ್ರೇಟಾಗಿ ಇಟ್ಟಿದ್ದೀನಿ. ಅದು ವೈಟ್ ಮೆಟಲ್ಲು ನೋಡಿ. ಎಲ್ಲಪ್ಪ, ಹಾಂ ನೋಡಿ, ಇದು ನನಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿದೆ ಅಂತ, ರೇಟು ಎಲ್ಲಿ ಹಾಕಿದ್ದಾರೆ ಅಂತ. ಒಂದು ಸಲ ನೀಟಾಗಿ ಪಾಲಿಷ್ ಮಾಡಿದಾಗ ಗೊತ್ತಾಗುತ್ತೆ ಅನ್ಸುತ್ತೆ. ಅಂದರೆ ತೂಕ ಇದೆ, ಒಂದು ಕಾಲು ಕೆ ಜಿ ಮೇಲಿರ್ಬೋದಾ? ನೀವು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಎಷ್ಟಿದೆ ಅಂತ. ನೋಡಿ ಈ ಥರ ಇದೆ. ಈ ತಟ್ಟೆ ಇದೆ, ನಾನು ತಟ್ಟೆನೂ ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಸೊ ನನ್ನ ಹತ್ರ ಇರೋ ಸೆಕೆಂಡ್ ಸೆಟ್ ಆಫ್ ಬೆಳ್ಳಿ ಐಟಮು. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ ಮೂಗು ಎಲ್ಲ ಚುಚ್ಚಿದ್ದೀವಿ, ಅದು ಏನೂ ಹಾಕಿಲ್ಲ. ಹಬ್ಬದ ಟೈಮಲ್ಲಿ ನೋಡಿ ಈ ಕಡೆ ಮಾತ್ರ, ಎರಡು ಕಡೆನೂ ಹಾಕ್ಬೋದು. ಬಟ್ ಡೆಕೋರೇಟ್ ಮಾಡಿದಾಗ ಸಖತ್ತಾಗಿರುತ್ತೆ, ತೋರಿಸ್ತೀನಿ. ಓಕೆನಾ? ಒಂದ್ಸಲ ಡೆಕೋರೇಟ್ ಮಾಡಿ ನಿಮ್ಮ ಜೊತೆ ವೀಡಿಯೋ ಮಾಡ್ತೀನಿ. ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗಿ ಬರಲಾ. ಟಾಟಾ ಬಾಯ್ ಬಾಯ್. ಎಲ್ಲ ಕೆಲಸ ಹಾಗೇ ಇದೆ ಪೆಂಡಿಂಗ್, ಗುಡಿಸಿ ಬರ್ಸಿ ಏನೂ ಆಗಿಲ್ಲ. ಪೂಜೆ ತಿಂಡಿ ಏನೋ ಉಪವಾಸ ಮಾಡೋದ್ರಿಂದ ಬೆಳಗ್ಗೆ ಮಗನಿಗೆ ಹಾಕಿದ ತಕ್ಷಣ ನಾನು ತಿಂಡಿ ತಿಂದ್ಬಿಟ್ಟೆ. ಚಪಾತಿ, ಬೀನ್ಸು ಕ್ಯಾರೆಟ್ ಪಲ್ಯ, ಹೆಸರುಬೇಳೆ ಮತ್ತು ಮೂಂಗ್ ದಾಲ್ ಹಾಕಿ, ಅಂದರೆ ಹೆಸರುಬೇಳೆ ಮತ್ತು ಮಸೂರ್ ದಾಲ್ ಹಾಕಿ ದಾಲ್ ಮಾಡ್ತೀವಿ ನಾವು. ಸೊ ಬರೀ ಹೆಸರುಬೇಳೆ ಹಾಕಿ ಮಾಡಲ್ಲ. ಸೊ ಅದೊಂಥರ ವಿಶೇಷವಾಗಿ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ತುಂಬ ಚೆನ್ನಾಗಿರುತ್ತೆ. North Indian dal, south Indian touch ಅದು. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ನಾನು ಹೇಮಾ ಹೋಗಿ ಬರಲ್ಲ. ಎಲ್ಲರಿಗೂ ಟಾಟಾ ಬಾಯ್. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗಿ ಬರ್ತೀನಿ.